ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರಗಳು. ಮಂಜರೂಪ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಸಹ ಒತ್ತಿ. ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ದೊರೆಯುತ್ತದೆ.
ಶ್ರೀ ಗಣೇಶೋತ್ಸವ ಮಂಡಳಿ ಜವಳಿ ಬ ಅರವೆ ವರ್ತಕರ ಸಂಘ, ಜವಳಿ ಸಾಲ್, ಹುಬ್ಬಳ್ಳಿ.
वक्रतुण्ड महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा।
ಒಮ್ಮೆ ಕನಕದಾಸರು ಕ್ಷೇತ್ರ ಪರ್ಯಟನೆ ಮಾಡುತ್ತಿರುವ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಮಹದೇವಪುರದಲ್ಲಿ ಕಾವೇರಿ ನದಿ ದಾಟುವ ಪ್ರಸಂಗ ಬರುತ್ತದೆ. ಆಗ ಕನಕದಾಸರು ದೋಣಿ ನಡೆಸುತ್ತಿದ್ದ ಅಂಬಿಗರನ್ನು ನನ್ನನ್ನು ಆಚೆ ದಡಕ್ಕೆ ತಲುಪಿಸಿರಿ ಎಂದು ಕೇಳಿಕೊಳ್ಳುತ್ತಾರೆ. ಕನಕದಾಸರ ದೇಹದ ಆಕಾರವನ್ನು ನೋಡಿದ ಅಂಬಿಗರು ಇವನ್ಯಾರೋ ಹುಚ್ಚಿನಿರಬೇಕೆಂದು ತಿಳಿದು ಕಡೆಗಣಿಸುತ್ತಾರೆ. ಅಷ್ಟರಲ್ಲಾಗಲೇ ದೋಣಿ ಹತ್ತಿ ಕುಳಿತ ಜನರು ಅಂಬಿಗರಿಗೆ, ಅವನು ತುಂಬಾ ಗಲೀಜಿದ್ದಾನೆ, ಯಾರೂ ಅವನನ್ನ ದೋಣಿಯೊಳಗೆ ಕುಂದ್ರಿಸ್ಕೋಬ್ಯಾಡ್ರಿ ಎಂದು ಹೀಗೆಳೆದು ದೋಣಿ ಬಿಡುವಂತೆ ಹೇಳುತ್ತಾರೆ. ಜನರ ಮಾತಿಗೆ ಕಟ್ಟು ಬಿದ್ದ ಅಂಬಿಗರು ತಮ್ಮ ತಮ್ಮ ದೋಣಿಗಳನ್ನು ಕಾವೇರಿಯ ಆಚೆ ದಡಕ್ಕೆ ನಡೆಸಲು ಪ್ರಾರಂಭಿಸುತ್ತಾರೆ. ಈ ವ್ಯವಸ್ಥೆಯನ್ನು ನೋಡಿದ ಕನಕದಾಸರು ತಮ್ಮ ಮನದಲ್ಲಿ ಕಾವೇರಿ ಮಾತೆಯನ್ನು, ತನ್ನ ಆರಾಧ್ಯ ದೇವ ಆದಿಕೇಶವನನ್ನು ನೆನೆಯುತ್ತಾ ನದಿಯ ಪಕ್ಕದಲ್ಲೇ ಇದ್ದ ಬಾಳೆ ತೋಟದಿಂದ ಒಂದು ಬಾಳೆ ಎಲೆಯನ್ನು ಕಿತ್ತು ತಂದು ಗಂಗಾ ಮಾತೆಗೆ ನಮಸ್ಕರಿಸಿ ಅವಳ ಉಡಿಯಲ್ಲಿ ಬಾಳೆ ಎಲೆಯನ್ನು ಹಾಸಿ ತಾವು ಅದರ ಮೇಲೆ ಕುಳಿತು ನದಿಯನ್ನು ದಾಟುತ್ತಿದ್ದಾರೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಈ ರೀತಿ ಆಚೆ ದಡವನ್ನು ಸೇರಿದ ಕನಕದಾಸರು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಬಂಡೆಗಲ್ಲಿನ ಮೇಲೆ ಕುಳಿತುಕೊಳ್ಳುತ್ತಾರೆ. ಈ ಪವಾಡವನ್ನು ದೋಣಿಯಲ್ಲಿ ಕುಳಿತವರು, ನದಿ ದಡದ ಮೇಲೆ ನಿಂತವರು ನೋಡಿ ಆಶ್ಚರ್ಯದಿಂದ ಮೂಕ ವಿಸ್ಮಿತರಾಗುತ್ತಾರೆ.
ಇವರು ಸಾಮಾನ್ಯ ಮನುಷ್ಯರಲ್ಲ, ದೈವ ಪುರುಷನೇ ನಿಜ ಎಂದು ಅಂಬಿಗರು, ಜನರು ಎಲ್ಲರೂ ಓಡಿ ಬಂದು ಅವರ ಪಾದಕ್ಕೆರಗಿ, ನೀವ್ಯಾರು ಅಂತ ಗೊತ್ತಿಲ್ಲದೆ ನಾವು ನಿಮ್ಮನ್ನು ಕೀಳಾಗಿ ಕಂಡ್ವಿ, ದಯಮಾಡಿ ನಮ್ಮನ್ನ ಕ್ಷಮ ಮಾಡ್ರಿ. ಈಗ ನಾವು ಮಾಡಿದ ದೋಷ ನಿವಾರಣೆಗೆ ಏನ್ ಮಾಡಬೇಕು ಹೇಳ್ರಿ, ಮಾಡ್ತೀವಿ ಅಂತ ಕೇಳ್ಕೊಳ್ತಾರೆ. ಆಗ ಕನಕದಾಸರು, ನೀವು ನನಗಾಗಿ ಏನೂ ಮಾಡಬೇಕಾಗಿಲ್ಲ, ನಾನು ಕುಳಿತ ಈ ಬಂಡೆಗಲ್ಲನ್ನು ನಿತ್ಯ ಪೂಜಿಸಿದರೆ ನಿಮ್ಮ ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳುತ್ತಾರೆ. ಅದರಂತೆ ಇಂದಿಗೂ ಆ ಬಂಡೆಗಲ್ಲಿಗೆ ನಿತ್ಯ ಪೂಜೆ ನಡೆಯುತ್ತಿದೆ.
पायी हळूहळू चाला, मुखाने गजानना बोला. पायी हळूहळू चाला.